ಯವ್ವ ಬೇ ಯವ್ವ.
ಯಾಕೆಪ್ಪ ಏನಾತು?
ಆಕೆಲ್ಲದಾಳಕ್ಕಿ ಗಂಗಾ?
ಏಯಪ್ಪ ನಿನ್ನೆ ಸರೋಜ ಇಲ್ಲೇ ಇರಲಿ, ಇಲ್ಲೇ ಮಕ್ಕಂತ ತಗೋ ಅಮ್ಮ ಅಂದ, ಹಂಗಾಗಿ ಅಲ್ಲೇ ಬಿಟ್ಟು ಬನ್ನಿಯಪ್ಪ. ಅಲ್ಲೇ ಮಕ್ಕಂಡು ಅಲ್ಲಿ ಜೋಗ ಮರ ಮನ್ಯಾಗ ಇರ್ತಾಳೆ, ಎಲ್ಲಿ ಹೋಗ್ಕಾಳ ಹಾಕ್ಯಾರ?
ಅವ್ರ ಇವ್ರ ಮನ್ಯಾಗ ಯಾಕೆ ಇರ್ಬೇಕಕ್ಕಿ? ಇಲ್ಲಿ ಮನೆ ಐತಿಲ್ಲ ನಮ್ದು, ಇಲ್ಲಿ ತಣ್ಣಗೆ ಬಂದು ಬಿದ್ದಿರ ಅಂತ ಹೇಳಕ್ಕಿಗೆ. ಮಂದಿ ಮನ್ಯಾಗಿದ್ದು ಮನ ಕಲಿತಾ ಆಕೆ ನಮ್ದು.
ಏ ಹಂಗಲ್ಲ ಯಪ್ಪ, ಅಲ್ಲಿ ಏನು ಇರ್ಬೇಕು ಅನ್ನೋದಲ್ಲ, ಆಕಿಗೊಂದಿಟ್ಟು ಸಹಾಯ ಆಕತಿ ಅಂದು ಜೋಗಮ್ಮ ಒಂದಲ್ಲ ವಯಸ್ಸಾಕಿದ ಮುದುಕಿ ಏನೋ ಒಂದಿಟ್ಟು ಸಹಾಯ ಆಕತಿ ಅಂತಂದು ಇರ್ತಾಳ. ಏನು ಆಕತಿ, ಒಬ್ರಿಗೊಬ್ರು ಆಗ್ಬೇಕಪ್ಪ ಊರಾಗ ಅಂತಂದ್ಮ್ಯಾಗ.
ಯಾಕ ಆ ಜೋಗಮ್ಮ ಮಗಳಿಲ್ಲನ? ಆಕೆ ಆದ್ರೂ ಊರು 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 ಅಡ್ಡಾಡ್ಬೇಕು, ಬಸ್ವಿ ತಾನು ಅಡ್ಡಾಡ್ದೆ ಹಂಗ. ಇಲ್ಲಿ ನಮ್ಮ ಹೆಣ್ಮ ನಮ್ಮ ಮನೆ ಹೆಣ್ಮಕ್ಳು ಅವ್ರ ಮನ್ಯಾಗ ಹೋಗಿ ಕೆಲಸ ಮಾಡ್ಬೇಕನ? ಬೇಕಾಗಿಲ್ಲ, ಹರ್ಕತ್ತಿಲ್ಲ ಅಂದೆ. ಕರ್ಕೊಂಬಾಕಿನ ಹೋಗಿ ಕರ್ಕೊಂಬ, ಇಲ್ಲಿ ಬಿದ್ದಿರೋ ನಮ್ಮ ಮನ್ಯಾಗ.
ಅಲ್ಲ ತಮ್ಮ, ನಾವು ಹೋಗಿ ಅವ್ರ ಮನ್ಯಾಗ ಕೆಲಸ ಮಾಡ್ತೇವೆ ಏನದ್ ಕಾಣ್ತತಿ ನಿನಗ? ಅವರು ನಮಗೆ ಎಷ್ಟು ಸಹಾಯ ಮಾಡ್ತಾರ ಅನ್ನೋದು ಕಾಣಂಗಿಲ್ಲನ? ಆ ನಮ್ಗೆ ನೆಟ್ಟಗ ಒಂದು ಹೊತ್ತಿಗೆ ಗಂಜಿ ಕಾಣಿಲ್ಲ ಮನ್ಯಾಗ. ಆ ನೀ ಒಬ್ಬನ್ ದುಡಿಬೇಕು, ನಮ್ಮ ಮನೆ ನಡಿಬೇಕು. ನಾನು ಇವಾಗ ಇದ್ದಾಗ ಕೂಲಿ ಹೊಕ್ಕನಿ, ಈಗ ನನಗೂ ವಯಸ್ಸಾಗೈತಿ ಆಗವಲ್ತು. ಹಾಂ ಏನು ಮಾಡೋಣ ಹೇಳು? ನೀ ಹೆಂಡ್ತಿನೂ ಕೂಲಿ ಹೋಗಿರ್ತೈತಿ ಒಂದ್ಸರಿ. ಹಾಂ ಇರಾಕ ನೆಟ್ಟಗೆ ಜಾಗ ಇಲ್ಲಿಲ್ಲ. ನೀವು ಗಂಡ ಹೆಂಡತಿ ಅಲ್ಲಿ ಕೋಣೆಯಾಗ ಮಕ್ಕಂಡ್ರಿ ಅಂತಂದ್ರೆ ಇರೋದು ಇದೊಂದು ಅಂಗಳ ಅಂಗಳ ಮಕ್ಕಬೇಕ. ನಾನು ಹರಿಯದ ಹುಡುಗಿ ಕರ್ಕೊಂಡು ಹರಿಯದ ಹುಡುಗಿ ತಗೊಂಡು ಇಲ್ಲ ಅಂಗಳದಾಗ ಮಕ್ಕಳೋದ್ಕಿಂತ ಹಾಂ ಆಕೆ ಅಲ್ಲಿದ್ರೆ ಚಲೋ ಅಲ್ಲ, ಇದ್ರ ಅಲ್ಲಿ ಒಂದು ತುತ್ತು ಅವ್ರದ್ದು ಉಣ್ಣದ್ರಾಗ ಉಣ್ತತಿ, ತಿನ್ನೋದ್ರಾಗ ತಿಂತತಿ. ಆಕೆ ಕೆಲಸ ಮಾಡ್ಕೊಡ್ತಾಳ ಅಂದ್ರೆ ಆಕೆ ಹೊಟ್ಟಿ ಕೂಡ ಅವ್ರ ಹಾಕ್ತಾರ. ಹಾಂ ನಮ್ಮ ಕಾಳು ಕಡಿ ಅಂತ ಏ ಅರಿಬಿ ಹಂಚ್ರಿ ಅಂತ ಎಲ್ಲ ಕೊಟ್ಟಿರ್ತಾರ. ಇನ್ನು ಏನು ಬೇಕಪ್ಪ? ಇಲ್ಲಿ ನೋಡಿದ್ರ ನಿನ್ನ ಹೆಂಡತಿ ಆಕೆಗೆ ನಿಂತ ನೆಳ ಸೇರಂಗಿಲ್ಲ, ಒಂದು ಹೊತ್ತಿನ ಗಂಜಿ ನೆಟ್ಟಗೆ ಹಾಕಂಗಿಲ್ಲ ನಿನ್ನ ಹೆಂಡತಿಗೆ. ಅಲ್ಲೇ ಈಕಿ ಜೀವನ ಆಗಾಕತೈತಿ ಬಿಡು, ಹೆಂಗ ನಡ್ಯಾಕತೈತಿ. ಅವ್ರ ಮನ್ಯಾಗರ ಯಾರು ಗಂಡಸರು ಅದಾರ ಅನ್ನಂಗಿಲ್ಲ ಏನಿಲ್ಲ. ಹೌದಪ್ಪ, ಅವ್ರ ಮನ್ಯಾಗ ಗಂಡಸರು ಅದಾರ, ನಮ್ಮ ಮಗಳು ಅಲ್ಲಿ ಹೋಗಿರೋ ಸರಿ ಅಲ್ಲ ಅನ್ನಂಗಿಲ್ಲ ಏನಿಲ್ಲ. ಅದ ಮುದುಕಿ ಆಕೆ ಬೇಕು ಸರೋಜ, ಅಲ್ಲಿದ್ರ ನನ್ನ ಮಗಳು ಇನ್ನೂ ಆರಾಮಾಗಿರೋದಿಲ್ಲ. ಏನೊಂದಿಟ್ಟು ಅಡಿಗೆ ಮಾಡಿ ಕೊಟ್ಟಾಳೇನು ಅದಿತೇನು? ಆ ಆಕಿ ಜೀವನದಲ್ಲಿ ಆರಾಮ ಇಲ್ಲಿದ್ರ ಏನೈತಿ? ನೀನು ಯಾಕೆ ಆಕಿ ಹೊಟ್ಟಿನೆತ್ತಿ ನೋಡ್ತೀಯ? ಇಷ್ಟು ದಿನ ಎಲ್ಲಿತ್ತಪ್ಪ ನಿನ್ ಕಾಳಜಿ? ನನ್ನ ತಂಗಿ ಬಂದಾಳ, ಹೌದು ನನ್ನ ತಂಗಿ ಗಂಡಸತ್ತಕ್ಕಿ ಮನ್ಯಾಗ ಅದಾಳ, ಆಕಿ ಇದೇನು ನೋಡ್ಬೇಕು, ಆಗ ಹೋಗು ನೋಡ್ಬೇಕು, ಏನಾರ ವಿಚಾರ ಮಾಡ್ದೇನು? ಇವತ್ತು ಯಾಕೆ ಬಂದತಿ ಇದು ತಲೆಯಾಗ ನಿನಗ?
ನೋಡ್ಬೇವಾ, ನೀನ್ ಇಲ್ಲ ಬರ್ದಿಲ್ಲ ತಲಿ ತಿನ್ನಕ್ ಹೋಗ್ಬೇಡ ನನಗೆ. ನನ್ನ ತಂಗಿ ನನ್ನ ಮನ್ಯಾಗ ಇರ್ಬೇಕಂದ್ರೆ ಇರ್ಬೇಕಷ್ಟ. ಹಾ, ನಾವು ಗಂಜಿನ ಕುಡಿತೀವಲ್ಲ, ಹ್ಞೂ ಗಂಜಿನ ಕುಡ್ಕಂತ ಆಕಿನೂ ಗಂಜಿನ ಕುಡ್ದಿರ್ವಲ್ಲಕ್ಕ. ಅಲ್ಲಿ ಹೋಗಿ ಆಕೇನ ಚಲೋ ಚಲೋ ಉಣ್ಣೋದ್ ಬೇಕಾಗಿಲ್ಲ ನನಗೆ. ಇಲ್ಲೇ ಇರ ನನ್ನ ತಂಗಿ ನನ್ನ ಮನ್ಯಾಗ ಇರ್ಬೇಕಷ್ಟೇ. ಅಲ್ಲಿ ಹೋಗಬಾರ್ದಂದ್ರೆ ಹೋಗ್ಬಾರ್ದಷ್ಟೇ. ನಿನಗೆ ಅರ್ಥ ಆತಿಲ್ಲ, ಕರ್ಕೊಂಬಾಕಿನಿ. ಇಲ್ಲ ಅಂದ್ರೆ ನಾವು ಕರ್ಕೊಂಬರ್ಬೇಕಾಕತಿ ನೋಡ್ ಮತ್ತೆ.
ಆತು ಬಿಡಪ್ಪ, ಯಾಕ ನಿಂದು ತಲೆ ತಿರುಗೈತಿ ಇವತ್ತ? ಆತು, ಕರ್ಕೊಂಬರ್ಬೇಕಲ್ಲ, ಕರ್ಕೊಂಬರ್ತೇನೆ ಬಿಡು. ನಮ್ಮ ಹಣೆ ಬರ್ದಾಗ ಇದು ಬರ್ತೈತಿ ಅಂದಾಗ ಯಾರೇನು ಮಾಡಕತ್ತಮ್ಮ? ಆತ ಕರ್ಕೊಂಬರ್ತೇನೆ.
ಏ ಕಮಲಿ, ಕಮಲಿ, ನನ್ನ ಬಾರ್ಕೋಲ್ ಎಲ್ಲಿ ಇಟ್ಟಿಲೇ? ಬಾರ್ಕೋಲ ಸಿಗಂಗಿಲ್ಲ. ಹೊಲಕ್ಕೆ ಹೊಂಟ್ ನಿಂತಾಗ ಇವ್ನು ಹುಡುಕಿ ಅಂತ ನಿಲ್ಬೇಕು ನಾವು. ಏ ಶಾರದೆ, ಏ ಶಾರದೆ, ಎಲ್ಲದಿಲ್ಲ ನಿಮ್ಮ ಅವನ ಬಾರ್ಲೇ ಇಲ್ಲ.
ಅಯ್ಯೋ ಅಯ್ಯೋ ದೇವ್ರೇ, ಏನ್ರಿ ನೀವು ಹೊಲಕ್ಕೆ ಹೊಕ್ಕನಿ ಅಂತ ಹೋಗಿದ್ರಿ? ಮಟ ಮಟ ಮಧ್ಯಾಹ್ನದಾಗ ಹಾಕಿ ಬಂದ್ಬಿಟ್ಟಿರಲ್ಲ ಇವತ್ತು, ಏನಾಗಿತ್ತು ನಿಮಗೆ? ಅಯ್ಯೋ ದೇವ್ರೇ, ಏನು ಕರ್ಮ ಇವ ನಮ್ದೆಲ್ಲರ.
ಏಯ್, ನಾನು ಮಧ್ಯಾಹ್ನ ಹಾಕ್ಯಂತಾನೆ, ರಾತ್ರಿಗೆ ಹಾಕ್ಯಂತಾನೆ, ನಾನು ಇಷ್ಟ ಅಲ್ಲಿ. ನೀನೇನು ಕೇಳ್ತೀಯ? ನೀನು ನಾನು ಹೇಳ್ದಂಗೆ ಕೇಳ್ಬೇಕಷ್ಟ.
ಲೋ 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 ಭಾಡ್ಯಾ, ಊರ್ ಭಾಡ್ಯಾ, ಹಲ್ಕಟ್ಟ ಭಾಡ್ಯಾ, ಸೀಮಿ ಭಾಡ್ಯಾ, ನಿನ್ ಹೆಣ ಯಾಕ್ಲಿ, ನೀನ್ ಹೆಣ ಸಿಂಗಾರ ಮಾಡ್ಲಿ, ನಿನ್ ಸಿಟಿಗೆ ಕಟ್ ಸಿಂಗಾರ ಮಾಡ್ಲಿ, ನೀನ್ ಎಂತ ಶೆಟ್ಟಿತೀಯ ಊರ್ ಭಾಡ್ಯಾ, ಎಂತ ಶೆಟ್ಟಿತಿ ಹೇಳು? ಶೆಟ್ಟದ್ ಹೋಗತ್ತ ಹಾಳಾಗಿ ನಿಮ್ಮಪ್ಪ ಹೋದಂಗಾರ ಹೋಗಲ್ಲ, ಎಲ್ಲಾರ ಹೋಗಲ್ಲ ಭಾಡ್ಯಾ. ನಮ್ ಜೀವ ಯಾಕೆ ತಿಂತಿ, ನಮ್ ಹೊಟ್ಟೆ ಯಾಕೆ ಉರಿಸ್ತಿದಿ? ದಿನ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಿಗ್ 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 ಯಾಕೆ ಸಾಯ್ತಿಲ್ಲ? ನಮ್ ಕಣ್ಣಿದ್ರಿಗಿನ ಹಿಂಗ್ ನಮ್ ಜೀವ ತಿನ್ನಕ್ಕಿಂತ, ನಮ್ ಹೊಟ್ಟೆ ಉರ್ಸಕ್ಕಿಂತ ನಮ್ ಕಣ್ಣಿದ್ರಿಗಿಲ್ದಂಗ ಹೋಗತ್ತಾಗ ನಿಮ್ಮಪ್ಪ ಹೋದಂಗ ಅವನು ಭಾಡ್ಯಾ ಹೋದ್ ನೋಡು. ಹಿಂಗ ಶೆರೆ ಹಿಗ್ಗಿ ಹಿಗ್ಗಿ ಆ ಇಸ್ಪೇಟ್ ಆಡಿ ರೊಕ್ಕ ಕಳೆದು ಹೆಣ್ಮಕ್ಳ ಹಿಂದೆ ಇದ್ದದ್ ಬದ್ದದ್ ಓಟು ಆಸ್ತಿ ಹಾಕಿ ಹೆಂಗಸರು ಮಾಡಿ ಆ ಭಾಡ್ಯ ಹೋಗ್ಯಾನ ನೋಡಿ, ಎಲ್ಲಿ ಹೋಗ್ಯಾನ ದಿಕ್ಕು ದೇಶ ಏನು ಗೊತ್ತಿಲ್ದಂಗ, ಅದಾನ ಸತ್ತಾನ ಬದುಕ್ಯಾನ ಏನು ಗೊತ್ತಿಲ್ಲ ನೋಡ, ಹಂಗ ಹೋಗ್ಯಾನ ನೋಡ. ನೀನು ಹೋಗಲ್ಲ ಹಂಗ ಸತ್ತಾನ ಅಂತ ತಿಳ್ಕೊಂಡು ಅತ್ತಿ ಸೊಸಿ ಹೆಂಗಾರ ಜೀವನ ಮಾಡ್ಕೊಂಡ್ ತಿಂತವಿ. ನಿಮ್ಮಂತರ ಬದುಕಿದ್ರ ಏನು ಉಪಯೋಗ ಐತಿ? ಹೊಲಕ್ ಹೊಕ್ಕನಿ ಅಂತ ಹೋಗಿದ್ದಿಲ್ಲಲ್ಲ ನೀನ? ಹಾ, ಹೊಲಕ್ ಹೊಕ್ಕನಿ ಅಂತ ಹೋಗಿದ್ದಿಲ್ಲ ಮುಂಜಾನೆ ಅಂತ, ಇದು ಹಿಗ್ಗಾಕ ಹೋಗಿದ್ದೇನ? ಮಟ ಮಟ ಮಧ್ಯಾಹ್ನದ ಹಿಕ್ಕೆ ಮಂದಿ ಅಲ್ಲ. ಹೊಲ ಏನಾತು ಏನಿಲ್ಲ ಬಿಟ್ರದ ಒಂದ್ ಎಕರೆ ಹೊಲ ಬಿಟ್ಟು ಹೋಗ್ಯಾನ ನಿಮ್ಮಪ್ಪ. ಅದನ್ನು ನಾನು ಏನೇನ ಮಾಡಿ ತಲೆ ಉಪಯೋಗಿಸಿ ಉಳಿಸ್ಕೊಂಡೆ ಅಂತ ಉಳ್ದತ್ತಿದ ಒಂದ್ ಎಕರೆ. ಅದ್ರಂದು ನೆಟ್ಟಗ ಉತ್ಪನ್ನ ಮನಿಗಿಲ್ಲ, ಹಾ ಹೊಟ್ಟಿಗೆ ಕೂಳ್ ನೆಟ್ಟಗಿಲ್ಲ. ಇಲ್ಲಿ ನಾವೇನ್ ತಿನ್ವಿ ಏನ್ ಬಿಟ್ವಿ ನೋಡ್ತೇನಲ್ಲ. ಆ ಭಾಡ್ಯಗಳ ಜೊತೆ ಸೇರಿ ನೀನು ಹೊಲ ಸೇದ್ ಹೋಗಿ. ಈ ನಮ್ನೆ ಆದ್ರ ಹೆಂಗ ನಮ್ಮ ಮುಂದಿನ ಗತಿ? ನಾ ಹೊಟ್ಟಿಗೆ ಏನ್ ತಿನ್ನೋಣ? ಊರಾಗ ನಿನ್ನ ಹಾಳು ಮಾಡೋ ಭಾಡ್ಯಗಳು, ನಿನ್ನ ಕರ್ಕೊಂಡು ಹೋಗಿ ಕುಡ್ಸೋ ಭಾಡ್ಯಗಳು ಬಂದು ನಮ್ಮ ಮನಿಗೆ ತಂದು ಹಾಕೋದಲ್ಲ, ಗೊತ್ತಾಕತೆ?
ಏ ಸುಮ್ಮನಿರ್ಬೆ, ನೀನಾ ಒಂದ ರಾಮಾಯಣ ಒಂದ ರಾಮಾಯಣ ಹಚ್ಚಿ ಬರ್ತಾಳಿಗೆ. ಸುಮ್ಮನಿರ್ಬೆ, ಕೇಳಿ ಕೇಳಿ ಕಿವ್ಯಾಗ ತೂತು ಬಿದ್ದೋಗಾವ ನನಗೆ. ಲೇ ಶಾರದಿ, ಬಾರ್ಲಲ್ಲಿ ಬಾರ್ಲ ಇಲ್ಲೇ. ನೀನು ಇವತ್ತಿಂದ ಆ ಜೋಗಮ್ಮರ ಮನೆ ಕೆಲ್ಸಕ್ಕೆ ಹೋಗಂಗಿಲ್ಲ. ಅವ್ರ ಮನೆ ಕಾಲಿತ್ತಿ ನಿಮ್ಮ ಅವ್ನ್ ನಿನ್ನ ಕಾಲ ಕಡಿತೀನಿ ನೋಡಂತಿ ಮತ್ತೆ.
ನೀನ್ ತಿನ್ನೋ ಕೂಳು ನೀನ್ ತಿನ್ನೋ ಕೂಳು ಅವ್ರ ಮನಿಂದನ ಬರ್ತತಲ್ಲ. ಮತ್ ನಾವ್ ಹೊಟ್ಟಿಗೆ ಏನ್ ತಿನ್ನಕತ್ತೇವಿ ಅಂತ ತಿಕ್ಕಂಡಿ? ಅವ್ರ ಮನಿಂದ ಬರ್ಬೇಕು, ನಾವು ಕೂಳು ತಿನ್ನಬೇಕು. ನೀ ಹಿಗ್ಗಿ ಬಂದಾಗ ನೆಕ್ಕಿ ಮಕ್ಕಂತಿ ನೋಡು, ಅದ್ ಕೂಳು ಅವ್ರ ಮನಿಂದ ಬಂದದ್ದು.
ಹಾಂ, ಮತ್ತಂದು ಆಗಂಗಿಲ್ಲ. ನಾ ಗಂಡು ಸಾಲನ? ಇವತ್ತಿಂದ ಯಾರು ಹೋಗಂಗಿಲ್ಲ ಅವ್ರ ಮನೆಗೆ. ನಾ ಏನು ತಂದು ಹಾಕ್ತಾನೆ ಅದನ್ನ ತಿಂದು ಬಿದ್ದಿರ್ಬೇಕು.
ಏನ್ ತಂದ್ ಹಾಕ್ತಿ ಅಂತ ತಿಂದು ಬಿದ್ದಿರ್ಬೇಕಪ್ಪ? ತಂದ್ ಹಾಕ್ತೀಯಾರ ಏನು? ನೆಟ್ಟಗ ಹೊಲ್ದಾಗ ಕೆಲಸ ಮಾಡಿಸಿದ್ರ, ಆಳ್ ಹಚ್ಚಿಸಿ ಬಿತ್ತದು, ಫಸಲ್ ತೆಗಿಯೋದು ಏನಾರ ಮಾಡಿದ್ರ ಭೂಮಿ ತಾಯಿ ಕೊಟ್ಟಾಳ ನಮ್ಗೆ ಏನಾರ. ಆ ನೀ ಹೊಲಕ್ ಹೊಕ್ಕನಿ ಅನ್ನೋದು, ಅತ್ತಾಗ ಹಿಗ್ಗಾಕ್ ಹೋಗೋದು ಎಲ್ಲಾ ಬಿಟ್ಟು, ಆ ಹೊಲ್ದಾಗ ಬೆಳಿ ಇಲ್ಲ, ನಮಗ್ ಕೂಳಿ ಹೊಟ್ಟಿ ಕೂಳಿಲ್ಲ, ನೀ ತಂದ್ ಹಾಕದ್ರ ಏನ್ ಹಾಕ್ತಿ ಅಂತಂದು ತಿನ್ಬೇಕ್ ನಾವು.
ಅಯ್ಯೋ ಅದೇನಾರ ಯಾಕಾಗ್ಲಿ, ಅದು ಏನಾರ ಯಾಕಾಗ್ಲಿ ಅಂದೆ. ನಾನು ಗಂಡಸ್ ಹೌದಿಲ್ಲ, ನಾನು ಗಂಡಸ್ ಅದೇನಿಲ್ಲ, ನಾನು ತಂದು ಹಾಕ್ತೇನೆ, ನಾನು ತಂದು ಹಾಕ್ತೇನೆ. ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ನೀವು ಹೋಗಿ ಅಲ್ಲಿ ಕೆಲಸ ಮಾಡ್ಬೇಕು, ಆಕೆ ಜೋಗಮ್ಮನ ಮಗಳ ಊರು ಅಡ್ಡಾಡ್ಬೇಕೇನ? ಹಾಂ,
ಅಯ್ಯೇ, ಅವ್ರ ಮನ್ಯಾಗ ಕೆಲಸ ಮಾಡೋರು ಯಾರು ಇಲ್ಲ ಅಂತಂದು ನಾವು ಹೋಗಂಗಿಲ್ಲ. ಅದ್ರಾಗ ನಮ್ದು ಐತಿ ಸ್ವಾರ್ಥ. ಆ ನಮಗ ತಿನ್ನಾಕ ಸಿಗ್ತತಿ ಅಂತಂದು ನಾವು ಹೊಕ್ಕವಿ, ನಾವು ತಿನ್ನ ಆಸೆ ಹೊಕ್ಕವಿ ಅವ್ರ ಮನಿಗೆ. ಯಾವಂದೇನ್ರ ಕೆಲಸ ಮಾಡಿದ್ರ ನಮ್ಗೆ ಹೊಟ್ಟೆ ತುಂಬ ಕೂಳ್ ಸಿಗ್ತೈತಲ್ಲಪ್ಪ ಅನ್ನೋ ಸಂಕಟಕ್ಕೆ ಹೊಕ್ಕವಿ. ಬರೀ ಅವ್ರ ಕೆಲ್ಸಕ್ಕೆ ಹೋಗಂಗಿಲ್ಲ. ಅದ್ರಾಗೂ ಆಕಿ ಊರಿಗೆ ದೇವತಿ ದೇವತಿ ಇದ್ದಂಗದಾಳ ಜೋಗಮ್ಮ. ಆ ದೇವ್ರಂತ ಮನುಷ್ಯಳಕಿ ಆಕಿ ಸೇವಾ ಮಾಡಿದ್ರ ಏನಾಗದೈತಿ? ಊರಾಗ ಯಾರಿಗ ಏನ್ ತ್ರಾಸಾದ್ರೂ ಕಣ್ಣಿಲ್ ನೋಡಂಗಿಲ್ಲ ಅಜ್ಜಿ. ಆ ಎಲ್ಲಾರಿಗೂ ಸಹಾಯ ಮಾಡ್ತಾಳ. ನಿಮ್ಗ ಹೋದ ವರ್ಷ ಹೊಟ್ಟೆ ನೀವು ಹೊಟ್ಟೆ ನೀವು ಅಂತಂದು ಎಷ್ಟು ತ್ರಾಸ ಮಾಡ್ಕೊಂಡ್ರಿ. ಆ ಆಕಿ ಔಷಧಿ ಕೊಟ್ಟಿರೋದಿಲ್ಲ ನೀವು ಆರಾಮಾಗಿದ್ದು. ಆ ಅಂತಕಿ ಸೇವೆ ಮಾಡಿದ್ರ ಏನಾಗದೈತಿ ನಿಮ್ಗೆ? ಆ ಒಂದಿಟ್ಟ ಪುಣ್ಯಾಂದ್ರ ಕಟ್ಕೊಂಡು ಹೊಕ್ಕವಿ, ಪುಣ್ಯಾಂದ್ರ ತಗೊಂಡು ಸಾಯ್ತೇವಿ.
ಹೋಗಂಗಿಲ್ಲ ಅಂದೆ, ತಿಳಿತಿಲ್ಲ.
ಏ ಬಾರ ಯವ್ವ, ಆಯ್ತ ಬಾರ ಶಾರದಾ ಬಾ. ಅವ್ನ ಏನ ದೆವ್ವನ ಮೆಟ್ಕೊಂಡಂಗ ಐತಿ, ಬಾ ತಗೋಲೆ ತಗ.
ಉಣ್ಣಾಕ ನಿನ್ನಡಿ ಮತ್ತೆ ನಂಗ.
ಎಷ್ಟು ಹೊಟ್ಟಿ ಉರಿಸ್ತಾವೋ, ಎಷ್ಟು ಹೊಟ್ಟಿ ಉರಿಸ್ತಾವ ಯವ್ವ. ಅಯ್ಯೋ, ಹಡದೊಟ್ಟಿಗೆ ದೇವ್ರು ಇಂಥ ಮಕ್ಕಳನ್ನ ಯಾಕಾರ ಕೊಡ್ತದಾನಪ್ಪ ದೇವ್ರೇ, ನಿನ್ನ ಕರುಣನ ಇಲ್ಲ ನಯಪ್ಪ. ಇಂಥವು ಕಣ್ಣಿದ್ರಿಗೆ ಇಂಥವ್ನ ಇಟ್ಕೊಂಡು ಹೆಂಗಾರ ಇರ್ಬೇಕಾದಿತ್ತಪ್ಪ ನಾವು. ಏ ತಾಯಿ ನಡಿ, ಹೋಗ್ಬೇಡ ಅಂದಾನಲ್ಲ ಅವ್ರ ಮನೆಗೆ, ಹೋಗೋದ್ ಬ್ಯಾಡ ನಡಿ ನೋಡೋಣ ತ ಆಗಿದ್ದಾಗೋಲ್ದಕ್ಕ. ಈ ನಮ್ನಿ ಅವ ಹೊಡ್ಯಾಕತ್ತ ಅಂತಂದ್ರ ಆಮೇಲೆ ನುಗ್ಗಾಗಿ ಹೋಯ್ತಿ ಅವ್ನ ಕೈಯಾಗ. ಬೇಡ ಬೇಡ, ಹೋಗ್ಲಿಲ್ಲ ಅಂದ್ರೆ ಏನಾಗಲ್ಲ. ಈ ಜೋಮ ಜೋಗ ಮಗ ಅರ್ಥ ಆಕತಿ, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ನಡಿ. ನಾವ ನಾಳಿಂದ ನಮ್ಮ ಹೊಲದ ಕಡೆ ಹೋಗ ನಡಿ. ಏನ ನೋಡೋಣ, ಇವನ್ ನಂಬ್ಕೊಂಡ್ ಕುತ್ಕೊಂಡ್ರ ನಾವು ಹಿಂಗ ಗಂಜಿಗೂ ಗತಿ ಇಲ್ದಂಗ ಸಾಯ್ಬೇಕಾಕತಿ. ನಾವು ಹೋಗ ನಡಿ ತಂಗಿ ಹೊಲದ ಕಡೆ ನಾಳಿಂದ. ಎಲ್ಲಿ ಹಚ್ಚಿ ಹೋಗ್, ಅವ್ನಿಗೆ ಏನ್ ನೋಡು ಕೂಳ್ಗೀಳ್ ಹಾಕಿ ಬಡಿ ನಡಿಯತ್ತ ನೋಡೋಣಂತ. ಆಗಿದ್ದಾಗ್ಲಿ ದೇವ್ರ ಇಟ್ಟಂಗಾಕತ್ತೈತ.
ಅಮ್ಮ, ನೀ ಯಾಕ್ ತಳ ಕುಂತಿ? ನೀ ಮ್ಯಾಲ ಕುಂದ್ರ ಮೇಲೆ ಥಂಡ ಹತ್ತಂಗಲ್ಲ.
ಇಲ್ಲ ಬಾರ ಯವ್ವ, ಅದ್ರಾಗ ಏನೈತಿ, ತಳಗ ಮ್ಯಾಗ ನಮ್ದಲ್ಲ ಮನಿ. ಬಾ ಬಾ, ಈಗ ಬಂದೆ, ಕೈಕಾಲು ತೊಕ್ಕ ಹೋಗು.
ತಳ ಕುತ್ಕೊಂಡು ಏನ್ ಮಾಡಕತ್ತೀವಿ ಅಂತ?
ಏನಿಲ್ಲ ಯವ್ವ, ಕುತ್ಕೊಂಡ್ ಕುತ್ಕೊಂಡ್ ನನಗೂ ಬ್ಯಾಸರ ಆಗಿತ್ತ. ಆ ಹಿತ್ತಲ್ದಾಗ ಹೂ ಬಿಟ್ಟತ್ವ, ಎಷ್ಟು ಹಾಕೊಂಡು ತಾನ ಹರ್ಕ ಹರ್ಕೊಂಬಂದು ಹೂ ಕಟ್ಟಾಕತ್ತೇನೆ ನೋಡು.
ಹ್ಮ್ ಇರುವಲ್ದಕ್ಕಲ್ ಮ್ಯಾಗ ಕುಂದ್ರು ನೀ ಮೊದ್ಲು ಎದ್ದೇಳ ಮ್ಯಾಲೆ. ತೂಗ್ ಮಂಚದ ಮ್ಯಾಗ ಕುಂದ್ರಬೇಕು ನಮ್ಮ ಅಮ್ಮ, ತಳ ಕುಂದ್ರಬಾರದು. ಅದ್ರ ಮೇಲೆ ಯಾರು ಒಬ್ರು ಕಟ್ಟಿ ಕೊಡ್ತಾರ ಇಟ್ರಲ್ಲಿ, ನೀನ ಕಟ್ಬೇಕನ್ನೋದು ಐತೇನ? ಹೇಳ ಮೊದ್ಲು ಮ್ಯಾಗ ಹೇಳಲ್ಲ, ತೂಗ್ ಮಂಚದ ಮ್ಯಾಗ ಕುಂದ್ರ ಹೇಳ ನೀನು.
<laughs> ಹುಚ್ಚ ಹುಡುಗಿ ಹುಚ್ಚ ಹುಡುಗಿ.
ಏ ಗಂಗಾ, ಗಂಗಾ.
ಇಲ್ಲ ಆಕಿ ಮಧ್ಯಾಹ್ನ ರೋ ಬಂದು ಕರ್ಕೊಂಡು ಹೋತ, ಅಲ್ಲಿ ಹೋಗ್ಯ ಅವ್ರ ಮನೆಗೆ. ಯಾಕೆ?
ಯಾಕೆ ಬಿಡಮ್ಮ, ದಿನ ಹಂಗ ಬಾರತ್ಲೆ ಕರೆದು ರೂಢಿ ಅಲ್ಲ ಅದು, ಹಂಗ ಕರ್ದೆ. ಶಾರದಕ್ಕ ಶಾರದಕ್ಕರ ಅದಾಳೆ.
ಇಲ್ಲವ, ಇವತ್ತು ಯಾಕೆ ಆಕಿನೂ ಬಂದಿಲ್ಲ. ಶಾರದಾನು ಯಾಕೆ ಮುಂಜಾನೆಯಿಂದ ಬಂದಿಲ್ಲ, ನಾವೇ ಏನ ಕೆಲಸ ಇಲ್ಲಸದ ಅಂತ ಸುಮ್ಮನೆ ಮತ್ತೆ. ಗಂಗಾ ಇದ್ಲ, ಮಧ್ಯಾಹ್ನ ಊಟ ಗೀಟ ಮಾಡಿದ್ವಿ ನಾನು ಆಕಿ ಕಮಲವ್ವ ಸೇರ್ಕೊಂಡು. ಆಮೇಲೆ ಆಕಿನೂ ರವ್ ಬಂದು ಬಾರ ಒಂದಿಟ್ಟು ಮನೆಗೆ ಹೋಗ್ಬರೋಣ ಅಂತ ಕರ್ಕೊಂಡು ಹೋದ್ಲು. ಬರ್ತದ ಆಮೇಲೆ.
ಹ್ಮ್ ಕೈ ಕಾಲು ಮುಖ ತಕ್ಕೊಂಡು ಚಾ ಮಾಡ್ಕೊಂಬರ್ತಂತ. ಚಾ ಕುಡ್ದಿಲ್ಲಮ್ಮ?
ಕುಡಿಬೇಕು ನೋಡವ ಈಗ.
ಹ್ಮ್, ನಾ ಮಾಡ್ಕೊಂಬರ್ತಂತ ತಡಿ, ಚಾ ಮಾಡ್ಕೊಂಬರ್ತಾನೆ. ನೀ ಎದ್ದ ಮ್ಯಾಲ ಕುಂದ್ರ ಮೊದ್ಲು. ಅಮ್ಮ ತಗೋ ಚಾ ತಗೋ. ಫಾತಿಮಕ್ಕನು ಬಂದಿಲ್ಲ ಇವತ್ತ?
ಇಲ್ಲವ, ಆಕಿನೂ ಬಂದಿಲ್ಲ.
ಮತ್ತಲ್ಲಿ ಮನಿ ಮನೆಗೆ ಯಾರದಾರ? ಹಾಲು ಇಲ್ಲ ಹಿಂಡೋದು ಯಾರು ಮಾಡಾಕ್ತಾರ? ಮುಂಜಾಲಿಂದ ಏನು ಹಾಲು ಹಿಂಡ್ಯಾರ ಇಲ್ಲ, ಏನ್ ಮಾಡಿದ್ರು?
ಇಲ್ಲವ, ಹಾಲು ಮುಂಜಾನೆ ಗಂಗಾ ಹಿಂಡಿದ್ಲು. ಮತ್ತು ಗದಿಯಪ್ಪಗ ತಗೊಂಡು ಕರ್ಕೊಂಡು ಬಿಟ್ಟು ಬಿಚ್ಕೊಂಡು ಹೋಗಿದ್ದ ನಾನು. ಮೈಗೆ ತೊಳ್ಕೊಂಬಂದು ಕಟ್ಟಿದಾನ, ಮೇವು ಹಾಕ್ಯಾನ, ನೀರು ಇಟ್ಟಿದ್ದ, ಎಲ್ಲ ಆಗೈತಿ. ಹಂಗ ಹಿಂಡಾಳ ಮುಂಜಾನೆ, ಇನ್ನೇ ಸಂಜಿಕೆ ಹಿಂಡ್ಕೋಬೇಕು. ಯಾರು ಹಿಂಡ್ತಾರ, ಯಾರು ಇರ್ತಾರ ಅವ್ರು ಹಿಂಡ್ತಾರ.
ಅಲ್ಲಿ ನೀರು ಇಲ್ಲ ಇಲ್ಲ, ಬಚ್ಚಲ್ದಾಗೂ ನೀರಿಲ್ಲ, ಹೊರಗೆ ಹಿತ್ತಲ್ದಾಗೂ ನೀರಿಲ್ಲ. ಆ, ಯಾರು ನೋಡಿದ್ರೆ ಇಲ್ಲ ಇಲ್ಲ ಅಲ್ಲಿ ಗದಿಯಪ್ಪ ಕಾಕಾನೂ ಇಲ್ಲ. ಹೇಳೋಣ ಅಂತಂದ್ರೆ ನೀರ್ ತರಾಕ ನೋಡಂತಡಿ. ಏನನ್ನು ಯಾರು ಬರವಲ್ರಿ ಇವ್ರು. ನೀಟ್ ಗಂಗಾ ಮಾತ್ರ ಚಲೋ ಇತ್ತು. ನೀನ್ ಚಾ ಕುಡಿಮ, ನೋಡ್ತೇನೆ ಯಾರು ತರನ. ಒಂದ್ ನಾ ಕೂಡ ನೀರು ತಗೊಂಬರಕ್ ಹೇಳ್ತೇನೆ.
ಹ್ಞೂ ಆತ್ ತಗಳ, ನೀನೊಂದು ಹೆಚ್ಚಾಗಿ ಕುಡಿಯುವಾಗ ಹೊಟ್ಟೆ ಸತನ ಉಣ್ಬೇಕಾಗಿತ್ತು.
ಹ್ಞೂ ಆತವ್ರಮ್ಮ, ಉಂಡ ಬಿಡ್ತೇನೆ. ಹೊಟ್ಟಿ ಭಾಳ ಸತಿ ಉಂಡ ಬಿಡ್ತೇನೆ, ಉಂಡ ಚಾ ಕುಡಿತೇನೆ.